ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತು ಗೊಂಜಾಳ ಹಿಟ್ಟಿಂದ ಹಿಟ್ಟು ಮುದ್ದೆ ಮಾಡೀವ್ರಿ. ಗೊಂಜಾಳ ಹಿಟ್ಟು ಮುದ್ದೆ ಅಂತೂ ಭಾರಿ ಬೆಸ್ಟ್ ಆಗೈತ್ರಿ. ನೋಡಿದ್ರನ ತಿನ್ಬೇಕು ಅನಿಸ್ತತಿ, ಅಷ್ಟು ಮಸ್ತ್ ಆಗೈತ್ರಿ. ಇಲ್ಲಿ ನೋಡ್ರಿ, ಈಗ ಹಿಟ್ಟು ತೋರ್ಸಾಕತ್ತೀವಿ ನೋಡ್ರಿ. ಇದನ್ನು ಗೊಂಜಾಳ ಹಿಟ್ಟು ಬೀಸ್ಕೊಂಡ್ ಬಂದದ್ರಿ ಇದು. ನೋಡ್ರಿ, ಈ ರೀತಿ ಚಾನಸ್ಕೋಬೇಕ್ರಿ ಅದನ್ನು. ಫಸ್ಟ ಈ ಟೈಪ್ ಚಾನಸ್ಕೊಂಡ ಇಟ್ಕೋಬೇಕ್ರಿ. ಭಾರಿ ಟೇಸ್ಟ್ ಆಕತ್ರಿ, ನೀವು ಮಾಡಿ ನೋಡ್ರಿ. ಹಿಟ್ಟು ಮುದ್ದೆ ನಾವು ಪೂರ್ತಿ ಗಟ್ಟಿ ಹಂಗೆ ಮಾಡಿಲ್ರಿ, ಮಿದು ಹಂಗೆ ಮಾಡೀವ್ರಿ ಹಿಟ್ಟು ಮುದ್ದೆ. ನೋಡ್ರಿ, ಈ ರೀತಿ ಚಾನ್ಸಿದ್ರೆ ಅದು ತೌಡು ಬರ್ತೈತ್ರಿ. ನೋಡ್ರಿ, ಈಗ ಅಗ್ದಿ ಕ್ಲೀನ್ ಕಾಣತೈತಿ ನೋಡ್ರಿ ಹಿಟ್ಟ. ಇವು ನೋಡ್ರಿ, ಉಳ್ಳಾಗಡ್ಡಿ ಪೀಚಿ ಹಾಕೀವ್ರಿ ಅದಕ್ಕೆ. ಉಳ್ಳಾಗಡ್ಡಿ ಪೀಚಿದಿಂದನ ಹಿಟ್ಟು ಮುದ್ದೆ ಭಾರಿ ಬೆಸ್ಟ್ ಆಗೈತ್ರಿ ಅದು. ನೀವು ಮಾಡಿ ನೋಡ್ರಿ. ಉಳ್ಳಾ ಹಿಟ್ಟು ಮುದ್ದೆ ಮಾಡ್ತಾರ್ರಿ, ಇಲ್ಲ ಅನ್ನಂಗಿಲ್ಲ, ಆದ್ರೆ ಈ ರೀತಿ ಮಾಡಿ ನೋಡ್ರಿ ನೀವು ಒಮ್ಮೆ ಹೆಂಗಾಗೈತೆ ಅನ್ನೋದು ನಮಗೂ ಕಮೆಂಟ್ನ್ಯಾಗ ತಿಳಿಸ್ರಿ. ನೋಡ್ರಿ, ಇದು ಒಂದು ಸೂಡ ಉಳ್ಳಾಗಡ್ಡಿ ಪೀಚಿ ತಂದಿದ್ದೀವ್ರಿ. ಒಂದು ಸೂಡು ಎಲ್ಲ ಹಾಕೀವ್ರಿ ನಾವು ಸಣ್ಣಂಗೆ ಕಟ್ ಮಾಡಿ. ನೋಡ್ರಿ, ಈಗ ಈ ರೀತಿ ಹೆರ್ಚ್ಬೇಕ್ರಿ ಅದನ್ನು. ನೋಡ್ರಿ, ಹಿಂಗೆ ಕಟ್ ಮಾಡೀವಿ ನೋಡ್ರಿ. ಈಗ ತೋರ್ಸಾಕ್ತೀವಿ ನೋಡ್ರಿ, ಇಲ್ಲೇ ಸ್ವಚ್ಛ ಹಿಂಗೆ ತೊಳೆದು ಇಟ್ಕೊಂಡಿವ್ರಿ ಅದನ್ನು. ನೀರು ಹಾಕಿ ತೊಳಿಬೇಕ್ರಿ ಹಿಂಗೆ, ಅಂದ್ರೆ ಕಾಕೆಲ್ಲ ಹೋಗ್ಬೇಕ್ರಿ, ಅದು ಕಾಂಟ್ ಇರ್ತೈತಿ. ಎಲ್ಲ ತೊಳೆದ ಹಿಂಗೆ ಬಸದು ಇಟ್ಕೋಬೇಕ್ರಿ ಫಸ್ಟ. ಇಟ್ಕೊಂಡಿವಿ ನೋಡ್ರಿ ಈಗ ಇಲ್ಲೇ. ಈಗ ನೋಡ್ರಿ, ಅಲ್ಲೇ ಕೊತ್ತಂಬರಿ ತೋರಿಸಿದೀವಿ ರೀ. ಹಸಿ ಮೆಣಸಿನ್ಕಾಯಿ ತೊಗೊಂಡೀವ್ರಿ. ಹಸಿ ಮೆಣಸಿನ್ಕಾಯಿ ಆದ ನಂತರ ಅರ್ಶಿನ ಪುಡಿ ತೊಗೊಂಡೀವ್ರಿ. ಅರ್ಶಿನ ಪುಡಿ ಆದ ನಂತರ ಇಲ್ಲೇ ರುಚಿಗೆ ತಕ್ಕಷ್ಟು ಉಪ್ಪು ತೊಗೊಂಡೀವ್ರಿ. ಇಲ್ಲೇ ಜೀರಿಗೆ ಅದಾವ್ರಿ. ಜೀರಿಗೆ ಆದ ನಂತರ ಕರಿಬೇವು ಐತ್ರಿ ಇದು. ಕರಿಬೇವು ಆದ ನಂತರ ಒಂದು ಟೊಮೆಟೊ ತೊಗೊಂಡೀವ್ರಿ ಅದಕ್ಕೆ ಹಿಟ್ಟು ಮುದ್ದಿಗೆ ಹಾಕಕ್ಕೆ. ಅರ್ಶಿನ ಪುಡಿ ಈಟ ಹಾಕ್ಬೇಕ್ರಿ. ಈಗ ನೋಡ್ರಿ, ಇಲ್ಲೇ ಹಸಿಮೆಣ್ಸಿನ್ಕಾಯಿ ಜಜ್ಜಾಕತ್ತಿದೀವು, ಜೀರಿಗೆ ಹಾಕಿದ್ದೀವಿ ನೋಡ್ರಿ ಅದಕ್ಕೆ. ಜೀರಿಗೆ ಆದ ನಂತರ ಒಂದು ಸ್ವಲ್ಪ ಉಪ್ಪು ಹಾಕ್ಬೇಕ್ರಿ. ಈ ರೀತಿ ಸಣ್ಣಂಗೆ ಜಜ್ಬೇಕ್ರಿ. ಅರ್ಶಿನ ಪುಡಿ ಎದಕ್ಕೆ ಈಟ ಹಾಕ್ಬೇಕಂದ್ರೆ ಅದು ಹಿಟ್ಟು ಹಳದಿ ಇರ್ತೈತ್ರಿ, ಅದಕ್ಕೆ ಸ್ವಲ್ಪ ಹಾಕ್ಬೇಕ್ರಿ ಅರ್ಶಿನ ಪುಡಿ. ನೋಡ್ರಿ, ಈಗ ಈ ರೀತಿ ಸಣ್ಣಂಗೆ ಹಸಿಮೆಣ್ಸಿನ್ಕಾಯಿ ಜಜ್ಜಿ ಇಟ್ಕೋಬೇಕ್ರಿ. ಈಗ ನೋಡ್ರಿ, ಗ್ಯಾಸ್ ಮೇಲೆ ಒಂದು ಕಡಾವಿಗೆ ಎಣ್ಣೆ ಹಾಕಿ ಎಣ್ಣೆ ಕಾದತ್ರಿ, ಜೀರಿಗೆ ಹಾಕಾಕ್ತೀವಿ. ಜೀರಿಗೆ ಆದ ನಂತರ ಇಲ್ಲೇ ಕರಿಬೇವಿನ ಎಲೆ ಹಾಕಿದ್ದೀವಿ ರೀ. ಕರಿಬೇವಿನ ಎಲೆ ಆದ ನಂತರ ಈಗ ನೋಡ್ರಿ, ಅದು ಹೆರ್ಚಿಟ್ಟಂಥ ಉಳ್ಳಾಗಡ್ಡಿ ಸೇರ್ಸಾಕತ್ತಿದ್ವಿ ಅದಕ್ಕೆ. ತಪ್ಪಲ ಉಳ್ಳಾಗಡ್ಡಿ ರೀ ಇದು.
ದಪ್ಪ ಉಳ್ಳಾಗಡ್ಡಿ ಏನು ಹಾಕಿಲ್ರಿ ನಾವು, ಬೇರೆ ಇದ ತಪ್ಪಲ್ ಉಳ್ಳಾಗಡ್ಡಿನ ಒಂದು ಸೂಡೆಲ್ಲ ಕಟ್ ಮಾಡಿ ಹಾಕೀವ್ರಿ. ಭಾರಿ ಬೆಸ್ಟ್ ಆಗೈತೆ ರೀ ಹಿಟ್ಟು ಮುದ್ದೆ ಅಂತೂ. ಇನ್ನೇನ ನಾವು ಗಟ್ಟಿಯಾಗಿ ಮಾಡಿಲ್ರಿ, ಮಿದುವಾಗಿ ಮಾಡಿದ್ವಿ. ಈಗ ನೋಡ್ರಿ ಇಲ್ಲೇ ಒಂದು ಟೊಮೆಟೊ ಕಟ್ ಮಾಡಿ ಹಾಕಿದ್ದೀವಿ ರೀ ಪೂರ್ತಿ. ಒಂದು ಟೊಮೆಟೊ ಆದ ನಂತರ ಇಲ್ಲೇ ಜಜ್ಜಿಟ್ಟಂಥ ಹಸಿಮೆಣ್ಸಿನ್ಕಾಯಿ ಖಾರ ಹಾಕಾಕತ್ತೀವಿ ನೋಡ್ರಿ. ಖಾರ ಒಂದು ಸ್ವಲ್ಪ ಜಾಸ್ತಿ ಆಗ್ಬೇಕ್ರಿ, ಅಂದ್ರೆ ಹಿಟ್ಟು ಮುದ್ದೆ ಟೇಸ್ಟ್ ಆಕತ್ರಿ. ಈಗ ನೋಡ್ರಿ ಇಲ್ಲೇ ಕೊತ್ತಂಬರಿ ಕಟ್ ಮಾಡಿದ್ದು ಹಾಕಿದ್ವಿ. ಕೊತ್ತಂಬರಿ ಆದ ನಂತರ ಈಗ ತೋರ್ಸಾಕತ್ತೀವಿ ನೋಡ್ರಿ. ಅರ್ಶಿನ ಪುಡಿ ಸ್ವಲ್ಪ ಹಾಕ್ಬೇಕ್ರಿ. ಅರ್ಶಿನ ಪುಡಿ ಹಾಕಿದ್ದಿಂದ ತಿರುಗಾಡ್ಬೇಕ್ರಿ ಅದನ್ನ ಚಲೋ ತಂಗೆ. ಅದು ಅಷ್ಟೊಂದು ತಾಟ್ ಆಗಿತ್ತು ರೀ ಅದು ಒಂದ ಸೂಡಿಂದು ತಪ್ಪಲು ಉಳ್ಳಾಗಡ್ಡಿ. ಈಗ ನೋಡ್ರಿ ಇಲ್ಲೇ ಕರಿಗೆ ಎಷ್ಟು ಆಗೈತೆ ಅನ್ನೋದು ನಿಮ್ಗೆ ತೋರ್ಸಾಕತ್ತೀವಿ ನೋಡ್ರಿ. ಈಗ ನೋಡ್ರಿ ಇಲ್ಲೇ ಒಂದು ಸ್ವಲ್ಪ ಸಕ್ರೆ ಉದುರಿಸಿದೀವಿ ರೀ. ಸಕ್ಕರೆ ಆದ ನಂತರ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದೀವಿ ರೀ. ಯಾಕಂದ್ರೆ ಅಲ್ಲಿ ಮೆಣಸಿನ್ಕಾಯಿ ಜಜ್ಜು ಮುಂದೆ ಬೇರೆ ಹಾಕೀವ್ರಿ, ಸ್ವಲ್ಪ ಹಾಕಿದೀವಿ ರೀ. ಇಲ್ಲೇ ನೋಡ್ಕೊಂಡು ಹಾಕೋದ್ರು ಒಟ್ಟು. ನೋಡ್ರಿ ಈಗ ಇದೆಲ್ಲ ಬೇಂದ ಹೆಂಗೆ ಆತು ನೋಡ್ರಿ ಈಗ ಮಿದು ಹಂಗಿದು. ಈಗ ನೋಡ್ರಿ ಕರೆಕ್ಟ್ ಹಂಗೆ ಇದಾಗೈತಿ. ನೀರು ಹಾಕಾಕತ್ತೀವಿ ನೋಡ್ರಿ ಈಗ. ನೀರು ಹಾಕಿ ನೋಡ್ಕೊಂಡು ನಾವು ಎಷ್ಟು ಮಾಡ್ಕೋತಿರ್ತೀವೋ ಅಷ್ಟು ಇದನ್ನು ಮಾಡ್ಬೇಕ್ರಿ. ನೀರು ಹೆಸರು ಬಂದೈತ್ರಿ ಈಗ. ಇಲ್ಲಿ ನೋಡ್ರಿ ಈಗ ತಿರ್ವಾಕತ್ತೀವಿ ಹಿಟ್ಟು ಹಾಕ್ಯಾಕೆ ರೀ. ಈ ರೀತಿ ಅದೇನು ಗಂಟು ಆಗಂಗಿಲ್ಲ, ಏನೂ ಇಲ್ರಿ. ಉರಿ ಸ್ಲೋ ಇಡ್ಬೇಕ್ರಿ ಹಿಟ್ಟು ಹಾಕಿ ತಿರುವು ಮುಂದೆ, ಜೋರ ಇಟ್ರೆ ಗಂಟು ಆಕತ್ರಿ ನೋಡ್ರಿ. ಈ ರೀತಿ ಹಾಕ್ಯಾಕೆ ಒಂದು ಕೈಲೇ ಹಿಟ್ಟು ಹಾಕೋಬೇಕ್ರಿ, ಒಂದು ಕೈಲೇ ತಿರ್ಕೋತಾನೆ ಇರ್ಬೇಕ್ರಿ ಅದನ್ನು. ಅಂದ್ರೆ ಒಟ್ಟ ಗಂಟು ಆಗಂಗಿಲ್ಲ ರೀ. ನೋಡ್ರಿ ಈಗ ತಿರುವು ತೋರ್ಸಾಕತ್ತೀವಿ ನೋಡ್ರಿ ಇಲ್ಲೇ. ನೋಡ್ರಿ ಈಗ ಹಿಟ್ಟು ಮುದ್ದೆ ಕೂ ತುಂಬ ಕರೆ ತಪ್ಪಲು ಉಳ್ಳಾಗಡ್ಡಿನ ಕಾಣಕತ್ತೈತಿ. ಅದು ಹೆಂಗೆ ತಪ್ಪಲು ಉಳ್ಳಾಗಡ್ಡಿ ಕಾಣಕತ್ತೈತ್ರಲ್ಲ ಅಷ್ಟು ತಿನ್ನಾಕ ಬಾಯಾಗ ಟೇಸ್ಟ್ ಆಗೈತ್ರಿ ಅದು. ನೋಡ್ರಿ ಇಲ್ಲೇ ಕರೆಕ್ಟ್ ಆತು ನೋಡ್ರಿ. ಈಗ ಒಂದು ಸ್ವಲ್ಪ ಮುಚ್ಚಿಟ್ಟು ಬಿಡ್ತೀವ್ರಿ ಇನ್ನು ಒಂದು ಐದು ನಿಮಿಷ ಮುಚ್ಚಿಟ್ಟು ಆ ನಂತರ ನೋಡ್ರಿ ಇಲ್ಲೇ ರೆಡಿ ಆಗೈತಿ ಈಗ. ನೋಡ್ರಿ ಅವಾಗ ಹೆಂಗಿತ್ತು ಈಗ ಹೆಂಗೆ ಆತ್ರಿ ಇಲ್ಲೇ. ನೋಡ್ರಿ ಈಗ ಇಲ್ಲೇ ತಾಟಿಗೆ ಹಾಕೋದು ತೋರ್ಸಾತ್ತೀವ್ರಿ ಈಗ. ನೋಡ್ರಿ ಅದು ತಪ್ಪಲು ಉಳ್ಳಾಗಡ್ಡಿ ಹಿಟ್ಟು ಮುದ್ದೆ ತೋರ್ಸೋದ್ಕನ ಇಲ್ಲಿ ಸೈಡ ಅದ ತಪ್ಪಲು ಉಳ್ಳಾಗಡ್ಡಿ ಇಟ್ಟಿವ್ರಿ ನಾವು. ಮುದ್ದೆ ಅಂತೂ ಭಾರಿ ಬೆಸ್ಟ್ ಆಗೈತ್ರಿ ನೋಡ್ರಿ. ಈಗ ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನೆ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ವಿಡಿಯೋ ನೋಡುವಂಥವ್ರು ಎಲ್ಲರಿಗೂ ನಮಸ್ಕಾರ.